ನೋಡ್ರಿ, ಉಳ್ಳಾಗಡ್ಡಿ ತಪ್ಪಲು ಚಟ್ನಿ ರೆಡಿ, ಜೋಳದ ರೊಟ್ಟಿ ಸರಿ. ನೋಡಿ, ಸಖತ್ತಾಗಿರುತ್ತೆ ಟೇಸ್ಟು. ನೀವು ಮಾಡಿ ನೋಡಿ ಫ್ರೆಂಡ್ಸ್, ಹೇಗೆ ಬಂದಿತ್ತು ಅಂತ ತಿಳಿಸಿ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. Okay, bye, take care.
Hi friends, ನಾನು ಇವತ್ತ ನೈಟ್ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನಪ್ಪ ಅಂದರೆ ಇಲ್ಲಿ ಶೇಂಗಾ ಎಳ್ಳು ಹುರ್ಕೋತಾ ಇದ್ದೀನಿ. ಚಟಪಟ ಅಂದ್ಕೊಂಡಿದ್ದಾಗೆ ಈರುಳ್ಳಿ ಉಳ್ಳಾಗಡ್ಡಿ ತಪ್ಪಲಲ್ಲಿ ನಾವು ಖಾರ ಕೊಡ್ತೀವಿ, ಅದಕ್ಕೆ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ ಹೇಗೆ ಮಾಡ್ತಾರಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ಸ್ವಲ್ಪ ಎಲ್ಲ ಕಟ್ ಮಾಡ್ಕೊತೀನಿ. ಕಟ್ ಮಾಡ್ಕೊಂಡು ಸ್ವಲ್ಪ ಹಸಿಮೆಣ್ಸಿನ್ಕಾಯಿನೂ ಹುರ್ಕೋಬೇಕು ಎಣ್ಣೆಯಲ್ಲಿ. ಹುರ್ಕೊಂಡು ತೋರಿಸ್ತೀನಿ ನಿಮಗೆ ಏನೇನು ಆ್ಯಡ್ ಮಾಡ್ತೀವಿ ಅಂತ ದಿಕ್ಕೋತೀನಿ. ಇವಾಗ ಮೆಣಸಿನ್ಕಾಯಿ ಹುರ್ಕೋತೀನಿ. ನೋಡಿರಿ, ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಡ್ರಾಪ್ ಎಣ್ಣೆ ಹಾಕೋತೀನಿ. ಅವಾಗ ಎಣ್ಣೆ ಹುರ್ಕೊ ಹಾಕ್ಕೊಂಡಿದ್ರೆ ಚಟಪಟ ಸಿಡಿತವೆ. ನೋಡಿರಿ, ಸ್ವಲ್ಪ ಹುರ್ಕೊಂಡಿದ್ದಾಯ್ತು ಮೆಣಸಿನ್ಕಾಯಿ. ನೋಡಿರಿ, ಹುರ್ಕೊಂಡಿದ್ದು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಎಳ್ಳು, ಕಡಲೆ ಬೀಜ ಹುರ್ಕೊಂಡಿದ್ದು ಹಸಿಮೆಣಸಿನ್ಕಾಯಿ, ಕಲ್ಲುಪ್ಪು ಹಾಕ್ಕೋತಾ ಇದ್ದೀನಿ. ಮತ್ತು ಸ್ವಲ್ಪ ಅರಿಶಿಣ. ನೋಡಿರಿ, ಅರಿಶಿಣ ಒಂದೊಂದು ಚೂರು ಹಾಕಿ ಕಲರ್ಗೆ. ಒಂದು ಚಿಟಿಕೆಯಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರುಬ್ಕೊಂಡಿದ್ದಿದ್ದೇ ಐತೆ, ಅದೇ ಹಾಕ್ಕೋತೀನಿ. ಇಲ್ಲಾಂದರೆ ಬೆಳ್ಳುಳ್ಳಿ ಸ ಹಸಿ ಶುಂಠಿ ಕ್ಲೀನ್ ಮಾಡ್ಕೊಂಡು ಹಾಕ್ಕೋಬೋದು. ನಾನು ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಇದು ಇವಾಗ ಗ್ರೈಂಡ್ ಮಾಡ್ಕೋಬೇಕು. ಸ್ವಲ್ಪ ಹುಣಸೆಹಣ್ಣು ನೆನೆಸ್ಕೊಂಡು ಹುಳಿ ಎತ್ಕೊಂಡಿದ್ದೀನಿ, ತೊಗೊಂಡಿದ್ದೀನಿ. ಇಲ್ಲಿ ಉಳ್ಳಾಗಡ್ಡಿ ಸೊಪ್ಪು ನಿಮಗೆ ಅವಾಗ ತೋರಿಸ್ದಲ್ಲ, ಕಟ್ ಮಾಡ್ಕೊಂಡು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇದು ಫಸ್ಟಿಗೆ ಗ್ರೈಂಡ್ ಮಾಡ್ಕೊಂಡು ಆಮೇಲೆ ಮಿಕ್ಸ್ ಮಾಡ್ಕೋಬೇಕು. ಇದು ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು, ಫುಲ್ಲು ನೈಸಾಗಿ ರುಬ್ಕೋಬಾರ್ದು. ಇವಾಗ ಇದು ಉಳ್ಳಾಗಡ್ಡಿ ಸೊಪ್ಪು ಇವಾಗ ಕಟ್ ಮಾಡ್ಕೊಂಡಿದ್ದೀವಲ್ಲ, ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಒಂದು ಬಾಣಲಿಗೆ ಹಾಕ್ಕೋತಾ ಇದ್ದೀನಿ ನಾನು. ಇದು ಫುಲ್ಲು ಮಿಕ್ಸ್ ಮಾಡ್ಕೋಬೇಕು ರುಬ್ಕೊಂಡಿದ್ದು. ಇದು ಈರುಳ್ಳಿ ಸೊಪ್ಪು ಸ್ವಲ್ಪ ಇದು ಗ್ರಾ ಗ್ರ್ಯಾಂಡಿಗೆ ಹಾಕೋತಿ ರುಬ್ಕೊಳಕ್ಕೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಲೈಟಾಗಿ ಒಂದೇ ಒಂಥರ ಫುಲ್ ಆನು ಮಾಡಬಾರ್ದು, ಸುಮ್ಮನೆ ಆನ್ ಮಾಡಿ ಆಫ್ ಮಾಡ್ಕೋಬೇಕು, ಆ ಥರ ಮಾಡ್ಕೋಬೇಕು. ಫುಲ್ಲು ನೈಸಾಗಿ ರುಬ್ಕೋಬಾರ್ದು, ಇದು ತರಿ ತರಿ ಇದ್ದರೆ ಟೇಸ್ಟ್ ಬರುತ್ತೆ. ಇವಾಗ ಸ್ವಲ್ಪ ಹುಣಸೆಹಣ್ಣು ಹಾಕೋತೀನಿ ಇದಕ್ಕೆ.
ಇದು ರುಬ್ಕೊಂಡಿದ್ದೈತಲ್ಲ, ಇದು ಬಾಣಲಿಗೆ ಈರುಳ್ಳಿ ಸೊಪ್ಪು ಹಾಕೊಂಡು ಕಡಿ ಸೊಪ್ಪಿನ ಚಟ್ನಿ ರೆಡಿ ನೋಡ್ರಿ. ಈ ರೀ ಇದಕ್ಕೆ ರೊಟ್ಟಿ, ಚಪಾತಿ ಆಯಿತು, ಅನ್ನಕ್ಕೆ ಸಖತ್ತಾಗಿ ಇರುತ್ತೆ ಟೇಸ್ಟು. ನೀವು ಮಾಡಿ.
ನೋಡ್ರಿ, ಉಳ್ಳಾಗಡ್ಡಿ ತಪ್ಪಲು ಚಟ್ನಿ ರೆಡಿ, ಜೋಳದ ರೊಟ್ಟಿ ಸರಿ. ನೋಡಿ, ಸಖತ್ತಾಗಿರುತ್ತೆ ಟೇಸ್ಟು. ನೀವು ಮಾಡಿ ನೋಡಿ ಫ್ರೆಂಡ್ಸ್, ಹೇಗೆ ಬಂದಿತ್ತು ಅಂತ ತಿಳಿಸಿ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. Okay, bye, take care, bye bye, ನಮಸ್ಕಾರ.